ಗೋಡ್ಸೆ ಅವರು ಒಂದು ಗುಂಡು ಹಾಕಿದ್ರೆ ನೆಹರು ಅವರು ಎರಡು ಗುಂಡು ಹಾಕಿದ್ರು ಅಂತ ಯತ್ನಾಳ್ ಅವ್ರು ಹೇಳ್ತಾರೆ.
ಫಸ್ಟ್ ಯತ್ನಾಳ್ಗೆ ಅವ್ರ ಪಕ್ಷದ ಬಗ್ಗೆ ಗೌರವ ಬೆಳೆಸ್ಕೊಳ್ಳಿ. ಒಬ್ಬ ರಾಜ್ಯಾಧ್ಯಕ್ಷನ್ನ ಕಾಮನ್ ಸೆನ್ಸ್ ಇಲ್ಲದೆ ಮಾತಾಡ್ತಾರೆ. ಯತ್ನಾಳ್ ಸಾಹೇಬ್ರು ದೊಡ್ಡವ್ರು ಇರ್ಬೋದು, ಅಟ್ಲೀಸ್ಟ್ ಪಕ್ಷದ ಚೌಕಟ್ಟಲ್ಲಿ ಒಂದು ಡಿಸಿಪ್ಲಿನ್ ಫಾಲೋ ಮಾಡಬೇಕು ಅನ್ನೋ ಕನಿಷ್ಠ ಕಾಮನ್ ಸೆನ್ಸ್ ಇಲ್ದಿರೋ ವ್ಯಕ್ತಿ ಬಗ್ಗೆ ನಾನು ಯಾಕೆ ಮಾತಾಡಲಿ? ಫಸ್ಟು ಒಂದು ಪಕ್ಷದಲ್ಲಿ ಒಂದು ಅವಕಾಶ ಸಿಕ್ಕಿದಾಗ ರಾಜ್ಯಾಧ್ಯಕ್ಷನ್ನ ಗೌರವಿಸೋದು ಕನಿಷ್ಠ ಪರಿಜ್ಞಾನ. ಅಂತ ಸೆಲ್ಫ್ ಪಕ್ಷದಲ್ಲಿ ಒಂದು ಡಿಸಿಪ್ಲಿನೇ ಇಲ್ಲದೆ ಇರೋ ವ್ಯಕ್ತಿ ಕಾಮೆಂಟ್ಗೆ ನಾನು ಯಾಕೆ ಉತ್ತರಿಸ್ಲಿ?
ಬೆಳಗಾವಿಗೆ ಬಂದಿದ್ರು, ಇದು ನಕಲಿ ಕಾಂಗ್ರೆಸ್ ಸಮಾವೇಶ, ನಕಲಿ ಗಾಂಧಿಗಳ ಸಮಾವೇಶ ಅಂತ ಇದಾರೆ.
ಏನ್ ಪ್ರಹ್ಲಾದ್ ಜೋಶಿ ಅವರು ಬಹಳ ಅಸಲಿ ಇದ್ದಾರೆ. ಅವ್ರ ಸಾಧನೆಗಳ ಶಿಖರಗಳನ್ನ ಕಟ್ಟಿ ಸಾಕ್ಷಿ ಗುಡ್ಡೆಗಳನ್ನ ಹಾಕಿದ್ದಾರೆ. ಯಾಕೋ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೂ ಗೊತ್ತಾದಂಗಿದೆ, ಇನ್ನೊಂದು 10-15 ವರ್ಷ BJP ಬರಲ್ಲ, ಏನೋ ರಾಜ್ಯ ರಾಜಕಾರಣಕ್ಕೆ ಬಂದು ಅವರು ಏನೇನೋ ಆಸೆಗಳು ಇಟ್ಕೊಂಡಿದ್ರು. ಪಾಪ ಲಾಸ್ಟ್ ಟೈಮ್ ಮುಖ್ಯಮಂತ್ರಿ ರೇಸಲ್ಲೆಲ್ಲ ಇದ್ರು. ಇಲ್ಲಿ ಯಡಿಯೂರಪ್ಪನವ್ರದ್ದು ಒಂದು ಬಣ, ವಿಜಯೇಂದ್ರದ್ ಒಂದು ಬಣ, ಯತ್ನಾಳ್ ಅವ್ರದ್ದು ಒಂದು ಬಣ, ಒಬ್ಬೊಬ್ರದ್ದು ಒಂದೊಂದು ಬಣ. ಯಾರ್ಯಾರು ಏನಾಗ್ತಾರೆ ಇವರು ಒಳಜಗಳದಲ್ಲೇ ಮೊನ್ನೆ ಬಂದಿದೆ ಅಲ್ಲ ನಂಬರ್, ಅದಕ್ಕಿಂತ ಕಡಿಮೆ ಬರುತ್ತೆ BJPಗೆ. ನಮ್ಮ ಪಕ್ಷಕ್ಕೆ ಒಂದು ಇತಿಹಾಸ ಇದೆ. 1885ರಲ್ಲಿ ಗೋಕುಲ್ ದಾಸ್ ತೇಜ್ಪಾಲ್ ಸಾಂಸ್ಕ್ರಿಟ್ ಕಾಲೇಜಲ್ಲಿ ಬಾಂಬೆಯಲ್ಲಿ 72 ಜನರಿಂದ ಸ್ಟಾರ್ಟ್ ಆದ ನಮ್ಮ ಪಕ್ಷ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಇವತ್ತು 140 ವರ್ಷದ ಇತಿಹಾಸ ಇದೆ. ಹಾಗೆ ಭಾಳಷ್ಟು ಜನ WC Banerjee, Dadabhai Naoroji, ಹಿಂಗೆ ಆ ನ್ಯಾಷನಲ್ ಕಾಂಗ್ರೆಸ್ ಒಂದೊಂದು ವರ್ಷದ ಸೆಷನ್ನ ಒಬ್ಬೊಬ್ರು ಹೆಡ್ ಮಾಡ್ತಿದ್ರು. 1885 ಫಸ್ಟ್ ಸೆಷನ್ ನಡೀತು ಡಿಸೆಂಬರ್ 27, 28. ಆ್ಯಕ್ಚುಲಿ ಅದು ಮೊದಲು ಪೂನಾಲ್ಲಿ ನಡಿಬೇಕಾಗಿತ್ತು. ಪೂನಾದಲ್ಲಿ ಕಾಲರ ಔಟ್ ಬ್ರೇಕ್ ಆಗಿದ್ದಕ್ಕೆ ಬಾಂಬೆಗೆ ಶಿಫ್ಟ್ ಆಯಿತು. 1885 ಪ್ರತಿ ವರ್ಷ ಒಂದೊಂದು ಕಡೆ ನಡೀತು. ಅದೇ ರೀತಿ 1924ರಲ್ಲೂ ಅಧಿವೇಶನ ಬೆಂಗಳೂರಲ್ಲಿ ನಡೀತು, ಇದು ಬೆಳಗಾವಿಯಲ್ಲಿ ನಡೀತು. ಆ ಬೆಳಗಾವಿ ಅಧಿವೇಶನಕ್ಕೆ ಗಾಂಧಿಯವರು ಬಂದರು, ಅದು 100 ವರ್ಷ ಆಯಿತು. ಅದಕ್ಕೊಂದು ಹಿನ್ನೆಲೆ ನಾನು ಚಿಕ್ಕಬಳ್ಳಾಪುರನ ರೆಪ್ರೆಸೆಂಟ್ ಮಾಡ್ತೀನಿ. ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಗೆ ಬರುವುದಕ್ಕಿಂತ ಮುಂಚೆ ನನ್ನ ಕ್ಷೇತ್ರದಲ್ಲಿರೋ ನಂದಿ ಬೆಟ್ಟಕ್ಕೆ ಬಂದು ನಂದಿ ಬೆಟ್ಟದಲ್ಲಿ ವಿಶ್ರಾಂತಿಯನ್ನು ಪಡೆದು ನಂತರ ಬೆಳಗಾವಿಗೆ ಬರ್ತಾರೆ, ಮತ್ತೊಮ್ಮೆನೂ ನಂದಿ ಬೆಟ್ಟಕ್ಕೆ ಬರ್ತಾರೆ. ಸೊ ನನ್ನ ಚಿಕ್ಕಬಳ್ಳಾಪುರಕ್ಕೂ ಬೆಳಗಾವಿಗೂ ಒಂದು ಗಾಂಧೀಜಿಯವರ ಪಯಣ ಒಂದಿದೆ. ಗಾಂಧೀಜಿಯವರು ನನ್ನ ಕ್ಷೇತ್ರದಿಂದ ಒಂದು ಹಳ್ಳಿಯಿಂದ ಬೆಟ್ಟ ಹಾಕ್ತಾರೆ, ಅದನ್ನ ಇವತ್ತು ನಾವು ಗಾಂಧಿಪುರ ಅಂತ ಕರಿತೀವಿ. ಒಂದು ದೊಡ್ಡ ಇತಿಹಾಸ ಇದೆ. ಸೊ ಇದು ಐತಿಹಾಸಿಕ ಕಾರ್ಯಕ್ರಮ. ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ನಮ್ಮ ರಾಹುಲ್ ಗಾಂಧಿ ಸಾಹೇಬರು, ಪ್ರಿಯಾಂಕಾ ಗಾಂಧಿ ಮೇಡಮ್ ಅವರು, ಸೋನಿಯಾ ಗಾಂಧಿ ಮೇಡಮ್ ಅವರು ಎಲ್ಲ ಬರ್ತಿದ್ದಾರೆ. ನಮ್ಮ ವೇಣುಗೋಪಾಲ್ ಸರ್, ಸುರ್ಜೇವಾಲಾ ಸರ್. ಭಾಳ ಅದ್ಭುತವಾದ ಕಾರ್ಯಕ್ರಮ. ನಾನು ಕುತೂಹಲದಿಂದ ಇದ್ದೀನಿ ಸರ್.
ಸರಿ, ಬೆಳಗಾವಿಗೆ ಬಂದಿದ್ರು, ಇದು ನಕಲಿ ಕಾಂಗ್ರೆಸ್ ಸಮಾವೇಶ, ನಕಲಿ ಗಾಂಧಿಗಳ ಸಮಾವೇಶ ಅಂತ ಇದಾರೆ.
ಏನ್ ಪ್ರಹ್ಲಾದ್ ಜೋಶಿ ಅವರು ಭಾಳ ಅಸಲಿ ಇದ್ದಾರೆ. ಅವ್ರ ಸಾಧನೆಗಳ ಶಿಖರಗಳನ್ನ ಕಟ್ಟಿ ಸಾಕ್ಷಿ ಗುಡ್ಡೆಗಳನ್ನ ಹಾಕಿದ್ದಾರೆ.
ಯಾಕೋ ಪ್ರಹ್ಲಾದ್ ಜೋಶಿ ಸಾಹೇಬ್ರಿಗೂ ಗೊತ್ತಾದಂಗಿದೆ, ಇನ್ನೊಂದು 10-15 ವರ್ಷ BJP ಬರಲ್ಲ, ಏನೋ ರಾಜ್ಯ ರಾಜಕಾರಣಕ್ಕೆ ಬಂದು ಅವರು ಏನೇನೋ ಆಸೆಗಳು ಇಟ್ಕೊಂಡಿದ್ರು. ಪಾಪ ಲಾಸ್ಟ್ ಟೈಮ್ ಮುಖ್ಯಮಂತ್ರಿ ರೇಸಲ್ಲೆಲ್ಲ ಇದ್ರು. ಇಲ್ಲಿ ಯಡಿಯೂರಪ್ಪನವ್ರದ್ದು ಒಂದು ಬಣ, ವಿಜಯೇಂದ್ರದ್ ಒಂದು ಬಣ, ಯತ್ನಾಳ್ ಅವ್ರದ್ದು ಒಂದು ಬಣ, ಒಬ್ಬೊಬ್ರದ್ದು ಒಂದೊಂದು ಬಣ. ಯಾರ್ಯಾರು ಏನಾಗ್ತಾರೆ ಇವರು ಒಳಜಗಳದಲ್ಲೇ ಮೊನ್ನೆ ಬಂದಿದೆ ಅಲ್ಲ ನಂಬರ್, ಅದಕ್ಕಿಂತ ಕಡಿಮೆ ಬರುತ್ತೆ BJPಗೆ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನಮ್ಮ ಪಕ್ಷದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನೀವು ಸ್ವಲ್ಪ ಡಿಸಿಪ್ಲಿನ್ ಬೆಳೆಸ್ಕೊಳ್ಳಿ, ಕಾಮನ್ ಸೆನ್ಸ್ ಬೆಳೆಸ್ಕೊಳ್ಳಿ ಸರ್. ಇವತ್ತು ನಮ್ಮ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಇಲಾಖೆಯ ಸಚಿವರು ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಅಕ್ಕ ಅವರ ಆರೋಗ್ಯ ವಿಚಾರಿಸಕ್ಕೆ ಬಂದೆ. ಸೊ ಅವರು ಶೀಘ್ರವಾಗಿ ಗುಣಮುಖರಾಗಲಿ ಅಂತ ನಾನು ಆ ದೇವರಲ್ಲಿ ಪ್ರಾರ್ಥಿಸ್ತೀನಿ. ಮತ್ತು ಅವ್ರು ಆದಷ್ಟು ಬೇಗ ಗುಣಮುಖರಾಗಿ ಮತ್ತೆ ಆರಾಮಾಗಿ ಆದಷ್ಟು ಬೇಗ ರಿಕವರ್ ಆಗಿ ಬರ್ತಾರೆ ಅಂತ ನನ್ನ ನಂಬಿಕೆ ಸರ್.
ಹೇಗಿದ್ದಾರೆ ಸರ್?
ಅದು ತುಂಬ ಆರೋಗ್ಯವಾಗಿದ್ದಾರೆ. ಇನ್ನೂ ಬೆನ್ನು ನೋವು ಇದೆ ಅಂತ ನಾನು ವೈದ್ಯರನ್ನ ಮತ್ತೆ ಮಾತಾಡಿದೆ. ಆದಷ್ಟು ಬೇಗ ಗುಣಮುಖರಾಗಿ ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೀನಿ ಸರ್. ಯತ್ನಾಳ್ ಸಾಹೇಬ್ರಿಗೆ ಹೇಳ್ತೀನಿ, ನಮ್ಮ ಪಕ್ಷದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನೀವು ಸ್ವಲ್ಪ ಡಿಸಿಪ್ಲಿನ್ ಬೆಳೆಸ್ಕೊಳ್ಳಿ, ಕಾಮನ್ ಸೆನ್ಸ್ ಬೆಳೆಸ್ಕೊಳ್ಳಿ ಸರ್.